Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಕೆತ್ತಳಸಿನ್ಕಾಯಿಯಿಂದ ಕಬಾಬ್ ಮಾಡೋಣ. ಸೇಮ್ ಚಿಕನ್ ಕಬಾಬ್ ಹೇಗಿರುತ್ತೋ ಅದೇ ಥರನೇ ಟೇಸ್ಟ್ ಇರುತ್ತೆ. ಮೊದಲಿಗೆ ಕೆತ್ತಳಸಿನ್ಕಾಯಿ ತೊಗೊಳ್ಳಿ. ತುಂಬ ಆಲ್ಮೋಸ್ಟು ಎಳೆ ತೊಗೊಳ್ಳಿ, ಜಾಸ್ತಿ ಬಲ್ತಿರೋ ತೊಗೊಳ್ಬೇಡಿ. ಎಳೆದಿದ್ದರೆ ತುಂಬ ಚೆನ್ನಾಗಾಗುತ್ತೆ. ಒಂದು ಚಾಕುಗೂ ನೀವೇಂತ್ರಿಂದ ಕಟ್ ಮಾಡ್ಕೊತೀರೋ ಅದಕ್ಕೆ ಸ್ವಲ್ಪ ಹರಳೆಣ್ಣೆ ಹಾಕ್ಕೊಳ್ಳಿ. ಹರಳೆಣ್ಣೆ ಹಾಕಲಿಲ್ಲ ಅಂದರೆ ಫುಲ್ಲು ಅಂಟಂಟಾಗ್ಬಿಡುತ್ತೆ ಕೈಗೆ ಮತ್ತು ಚಾಕುಗೆಲ್ಲ. ಹರಳೆಣ್ಣೆ ಹಾಕೋದ್ರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂಟೋದೆಲ್ಲ. ಚಾಕುಲ್ ಆಗಲ್ಲ, ಮಚ್ಚಿದೆ ಅಂದರೆ ಮಚ್ಚಲ್ಲೂ ಕೊತ್ಬೋದು, ಬೇಗ ಬೇಗ ಆಗುತ್ತೆ. ಚಾಕುದಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಪ್ರೆಷರ್ ಹಾಕಬೇಕಾಗುತ್ತೆ ಚಾಕುದಲ್ಲಾದರೆ. ಮಚ್ಚಲ್ಲಾದರೆ ಬೇಗ ಈಸಿ ಆಗುತ್ತೆ. ಕೊತ್ತಕಾಯಿ ಕ್ಲೀನ್ ಮಾಡೋದು ಏನಿಲ್ಲ, ಮೇಲ್ಗಡೆ ಆ ಮುಳ್ಳು ಮುಳ್ಳಿರುತ್ತಲ್ಲ ಆ ಭಾಗನ ತಗೊಂಡ್ರೆ ಸಾಕು, ನೀಟಾಗಿ ರೆಡಿ ಆಗುತ್ತೆ. ನೋಡಿ ಎಷ್ಟು ಅಂಟಿದೆ ಹಂಗೂ ಹರಳೆಣ್ಣೆ ಹಾಕಿದ್ರೂ. ಅದೇನಿಲ್ಲ, ಹರಳೆಣ್ಣೆ ಹಾಕ್ಕೊಂಡು ತೊಳ್ಕೊಂಡ್ರೆ ಹೋಗುತ್ತೆ. ಇದು ಕೊತ್ತಿದ ತಕ್ಷಣ ನೋಡಿ ಈ ಥರ ಅದು ಚೆನ್ನಾಗೇ ಇರುತ್ತೆ. ಅದು ನೋಡಿ ಕಲರ್ ಚೇಂಜ್ ಆಗಿದೆಯಲ್ಲ, ಅದೇನು ಬೇರೆ ಥರ ಅಲ್ಲ, ಅದು ಹಾಗೇನೆ. ಇದನ್ನು ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಳ್ಳಿ. ನಿಮಗೆ ಯಾವುದಾದ್ರೂ ಶೇಪ್ ಬೇಕಂದರೆ ಆ ಥರನೇ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲಾಗಿ ಆಲ್ಮೋಸ್ಟ್ ಎಷ್ಟು ತೆಳ್ಳಗಾಗುತ್ತೋ, ಅಂದರೆ ತೀರಾ ದಪ್ಪ ಬೇಡ, ತೀರಾ ತೆಳ್ಳಗೂ ಬೇಡ, ನಾರ್ಮಲಾಗಿ ಹಾಕ್ಕೊಳ್ಳಿ. ತೀರಾ ತೆಳ್ಳಗಾದರೆ ರೋಸ್ಟ್ ಆಗಿಬಿಡುತ್ತೆ. ನಿಮಗೆ ರೋಸ್ಟ್ ಥರನೇ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಯಾರು ಚಿಕನ್ ತಿನ್ನಲ್ಲ ಅನ್ನೋರು ನಿಜವಾಗ್ಲೂ ಇದನ್ನು ಮಾಡ್ಕೊತೀನಿ, ಸೇಮ್ ಚಿಕನ್ ಕಬಾಬ್ ಥರನೇ ಇರುತ್ತೆ. ಅಷ್ಟು ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಕೊತ್ತಕಾಯಿ ಅಂತಲೂ ಕರೀತಾರೆ ಅಥವಾ ಹಲಸಿನಕಾಯಿ ಅಂತಲೂ ಕರೀತಾರೆ. ಅದು ತುಂಬ ಹೆವಿ ಹೀಟು, ಕಾಯಿ ಚಿಕ್ಕದು. ಹಲಸಿನ ಹಣ್ಣು ಹೀಟಲ್ವಾ, ಅದು ಇದನ್ನು ತುಂಬ ಹೀಟು. ಹೀಟ್ ಬಾಡಿ ಅನ್ನೋರು ಸ್ವಲ್ಪ ನೋಡಿಕೊಂಡು ಜಾಕ್ ಫ್ರೂಟ್ಸ್ನೇ ಆಗಲಿ ಕೊತ್ತಕಾಯಿ ಆಗಲಿ ನೋಡಿಕೊಂಡು ತಿನ್ನಿ. ಮಾಡ್ಕೊಳ್ಳಿ. ನಿಮಗೆ ಯಾವ ಶೇಪ್ ಬೇಕು ಅಂದರೆ ಆ ಶೇಪಲ್ಲಿ ಬೇಕಾದ್ರೆ ಕಟ್ ಮಾಡ್ಬೋದು, ಇಲ್ಲ ನಾರ್ಮಲಾಗಿ ಅಂದ್ರೂ ಬೇಗ ಬೇಗ ಕಟ್ ಮಾಡಿ. ಇದಕ್ಕೆ ಸ್ವಲ್ಪ ಮಸಾಲೆ ರುಬ್ಕೊಳ್ಳೋಣ ಬನ್ನಿ. ಹಸಿಮೆಣ್ಸಿನ್ಕಾಯಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಇದ್ದರೆ ಬೆಳ್ಳುಳ್ಳಿನೇ ಹಾಕ್ಕೊಳ್ಳಿ. ನನ್ನ ಹತ್ರ ಬೆಳ್ಳುಳ್ಳಿ ರುಬ್ಬಿರೋದಿತ್ತು, ಸೊ ನಾನು ಬೆಳ್ಳುಳ್ಳಿ ಅದಕ್ಕೆ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಪಾಲಕ್ಕು, ಯಾಕಂದರೆ ಗ್ರೀನರಿ ಬರಬೇಕಲ್ಲ, ಸೊ ಅದಕ್ಕೆ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಖಾರನೂ. ಪುದೀನನೂ ಅಷ್ಟೇ, ಎಷ್ಟಿರುತ್ತೋ ಅಷ್ಟು ಕ್ವಾಂಟಿಟಿ, ನೀವು ಎಷ್ಟು ಮಾಡ್ತೀರೋ ಅಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ನಾನೆಲ್ಲ ಹಚ್ಚಿದೆಲ್ಲ ಮಾಡಲ್ಲ, ಸ್ವಲ್ಪ ಮಾಡ್ಕೊತೀನಿ. ಅದಕ್ಕೆ ರುಬ್ಕೊಂಡಾದಮೇಲೆ ನುಣ್ಣಗೆ ಟೇಸ್ಟಿಗೆ ಸ್ವಲ್ಪ ಉಪ್ಪು, ಕಾರ್ನ್ಫ್ಲೋರು ಕಾರ್ನ್ಫ್ಲೋರ್ ಇಲ್ಲ ಅಂದರೂ ಓಕೆ, ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಬೋಂಡ ಮಾಡ್ತೀರಲ್ಲ, ಕಡಲೆ ಹಿಟ್ಟು ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ಒಂದು ಸ್ಪೂನು. ಇದು ಟೇಸ್ಟು ಎನ್ಹ್ಯಾನ್ಸ್ ಮಾಡೋದಕ್ಕೆ ನಿಮ್ಮ ಹತ್ರ ಗರಂ ಮಸಾಲ ಪೌಡ್ರ್ ಏನಾದರೂ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಬೇಕು ಅಂದರೆ ನೀವು ಮೊಸರು ಹಾಕ್ಕೊಳ್ಳಿ ಒಂದು ಸ್ಪೂನು. ಮೊಸರು ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಬೋದು. ಒಂದು ಮೊಟ್ಟೆನ ಒಡ್ಬಿಡೋಣ.
ಮೊಟ್ಟೆ ಬೇಡ ಅನ್ನೋರು ಮೊಸರು ಇನ್ನೊಂದು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಇದಕ್ಕೇ. ಹಾಗೆ ಎಣ್ಣೆ ಕಾಯೋಕ್ಕಿಡೋಣ, ಎಣ್ಣೆನೂ ಆಗುತ್ತೆ ಅಷ್ಟೊತ್ತಿಗೆ. ಇದು ಮಿಕ್ಸ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಎಣ್ಣೆ ರೆಡಿ ಆಗುತ್ತೆ. ಅದು ಕಲಸಿದ ತಕ್ಷಣ ಏನು ರೆಸ್ಟ್ ಇಡಬೇಕು ಆ ಥರ ಏನಿಲ್ಲ, ಇಟ್ಟರು ಓಕೆ. ರೆಸ್ಟ್ ಇಡಿಲ್ಲ ಅಂದ್ರೂ ಹಂಗೆ ಬೇಗ ಬೇಗ ಹಂಗೆ ಹಿಂದೆನೂ ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಐದು ನಿಮಿಷ ಬಿಟ್ಟರೆ ಸ್ವಲ್ಪ ಎಲ್ಲ ಅಬ್ಸರ್ವ್ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಸೆಪೆ ಮಾಡ್ಕೊಂಬಿಡಿ. ಬಟ್ ಖಾರ ಖಾರ ಹೋಗಿದ್ರೂ ತುಂಬ ಟೇಸ್ಟಾಗಿರುತ್ತೆ ಇದು. ಖಾರ ತಿನ್ನಲ್ಲ ಅನ್ನೋರು ಕಮ್ಮಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಖಾರ ಹಾಕ್ಕೊಂಡು ತಿಂದರೆ. ಈ ಚಳಿಗಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು, ಸೇಮ್ ಕಬಾಬ್ ಟೇಸ್ಟೇ ಇದೆ ಅಂತ ಹೇಳಿ. ಒಂದ್ಸಲ ಟ್ರೈ ಮಾಡಿ ನೀವು. ಈಗ ಸ್ವಲ್ಪ ಮಸಾಲೆ ಎಷ್ಟಿದೆ ಅಷ್ಟನ್ನು ನೋಡಿಕೊಂಡು ಹಾಕ್ಕೊಳ್ಳಿ, ತುಂಬ ಹಾಕೊಂಬಿಟ್ಟು ಮಸಾಲೆ ಕಮ್ಮಿ ಮಾಡ್ಕೊಬೇಡಿ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂದರೆ ಅದನ್ನು ಹಾಕ್ಕೊಳ್ಳಿ. ಶುಂಠಿ ರುಬ್ಬಕ್ಕಾಗಲಿಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಓಕೆ, ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ಳೋದೇ ಒಂದು ಟೇಸ್ಟು ಇದರಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲದನ್ನು ಕೋಟಿಂಗ್ ಆಗೋ ಥರ. ನೋಡಿ ಇವಾಗ ಒಂದು ಟೂ ಮಿನಿಟ್ಸ್ ಆಯಿತು. ಈಗ ಎಣ್ಣೆ ಕಾಯ್ದಿದೆ, ಎಣ್ಣೆಗೆ ಹಾಕ್ಕೊಳ್ಳೋಣ ಬನ್ನಿ. ಒಂದೊಂದು ಹಾಕ್ಕೊಂಡ್ರು ನಡೆಯುತ್ತೆ, ಎಲ್ಲನೂ ಹಾಕೊಬೋದು, ಬಟ್ ಅಂಟ್ಕೊಳ್ಳುತ್ತೆ ಅಂತ ಒಂದೊಂದೇ ನೀಟಾಗಿ ನಿಧಾನಕ್ಕೆ ಹಾಕ್ಕೊಳ್ಳಿ, ಎಣ್ಣೆ ಸಿಡಿಯುತ್ತೆ. ಈ ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ ವೆದರ್ಗೆ. ಟೀ ಸ್ನ್ಯಾಕ್ಸ್ ಟೈಪಲ್ಲೂ ನೀವು ಮಾಡ್ಕೊಂಡು ತಿನ್ಬೋದು ಇದನ್ನು, ಟೀ ಜೊತೆ ಅಥವಾ ಊಟಕ್ಕೆ ಆ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು. ಮಕ್ಕಳು ಏನೋ ಕೇಳ್ತಿದ್ದಾವೆ ಅಂದರೆ ಜಾಸ್ತಿ ಕೊಡೋಂಗಿಲ್ವಲ್ಲ ಮಕ್ಳಿಗೆಲ್ಲ, ಒಂದು ಸ್ವಲ್ಪ ಸ್ವಲ್ಪ ಕೊಡ್ಬೋದು. ಏನಾದರೂ ಸ್ನ್ಯಾಕ್ಸ್ ಅನ್ನೋಂಗಿದ್ರೆ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂಥರ ಟೇಸ್ಟೇ ಬೇರೆ ಇರುತ್ತೆ, ಚಿಕನ್ ಥರನೇ ಟೇಸ್ಟ್ ಬರುತ್ತೆ ಅದನ್ನು. ಇಲ್ಲ ಹಲಸಿನಕಾಯಲ್ಲಿ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋರಾಗಿದ್ದರೆ ಈ ಥರನೂ ಒಂದ್ಸಲ ಟ್ರೈ ಮಾಡಿ ಡಿಫ್ರೆಂಟಾಗಿ, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮಾಡಿದ್ರೆ ದಯವಿಟ್ಟು ಒಂದ್ಸಲ ಮಾಡಿ ನೋಡಿ. ಇದನ್ನು ನೋಡಿ ನೊರೆ ಬಂದು ಅದೇ ಕಮ್ಮಿ ಆಗೋವರೆಗೂ ಏನು ಮಾಡೋಕ್ಕೆ ಹೋಗ್ಬೇಡಿ. ಅದೇ ಕಮ್ಮಿ ಆದಮೇಲೆ ಆಲ್ಮೋಸ್ಟ್ ಸ್ವಲ್ಪ ಬೆಂದಿರುತ್ತೆ ಅದರಲ್ಲೇ. ಇನ್ನೊಂದು ಸ್ವಲ್ಪ ಹೊತ್ತು ಇನ್ನು ಎರಡು ನಿಮಿಷ ಹಿಂಗೆ ಈ ಥರ ಅದು ಸ್ವಲ್ಪ ಬೇಯಿದ್ರೆ, ಫ್ರೈ ಆದರೆ ಸಾಕು, ರೆಡಿ ಆಗುತ್ತೆ. ಜಾಸ್ತಿ ಹೊತ್ತೇನು ಇದು ಮಾಡಬೇಕು ಅಂತ ಏನಿಲ್ಲ. ನೊರೆ ಕಮ್ಮಿ ಆದರೆ ಅದಾದಮೇಲೆ ಒಂದು ಎರಡು ನಿಮಿಷಕ್ಕೆ ರೆಡಿಯಾಗಿ ಹೋಗುತ್ತೆ ಬೇಗನೂ. ಎಣ್ಣೆನೂ ಜಾಸ್ತಿ ಎಳೆಯೋದಿಲ್ಲ. ಒಬ್ಬೊಬ್ಬರು ಹೇಳ್ತಾರೆ ಹಲಸಿನಕಾಯಲ್ಲಿ ಇದು ಮಾಡಿದ್ರೆ ತುಂಬ ಎಣ್ಣೆ ಎಳೆಯುತ್ತೆ ಅಂತ. ನಿಜವಾಗ್ಲೂ ಏನು ಆ ಥರ ಏನು ಎಣ್ಣೆ ಎಳೆಯಲ್ಲ. ಇದನ್ನು ಬೇಕಾದರೆ ಏರ್ ಫ್ರೈಯರ್ ಇದ್ದರೆ ಏರ್ ಫ್ರೈಯರನ್ನು ಸೇಮ್ ಪ್ರೊಸೀಜರೇ ಮಾಡಿಬಿಟ್ಟು ನೀವು ಎಣ್ಣೆಲಿ ಕರಿಯೋ ಬದಲು ಏರ್ ಫ್ರೈಯಲ್ಲಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಇಷ್ಟ ಆಗಿದರೆ ಸಾಕು. ತುಂಬ ನಿಮ್ಗೆ ಹೆಂಗೆ ಸ್ಪೈಸಿ ಸ್ಪೈಸಿಯಾಗಿ ಬರಬೇಕು ಅದು ಅಂದರೆ ಸ್ವಲ್ಪ ಗಟ್ಟಿಯಾಗಿ ಅಂದರೆ ಸ್ವಲ್ಪ ತೆಳ್ಳು ಕಟ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಜಾಸ್ತಿ, ಆವಾಗ ಸ್ವಲ್ಪ ಜಾಸ್ತಿ ಫ್ರೈ ಆಗುತ್ತೆ.
ನೋಡಿ, ನೋಡೋಕ್ಕೆ ಎಷ್ಟು ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಅದೇ ಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗಳಂತೂ ನಾನು ಮಾಡಿದ ತಕ್ಷಣ ನಾನು ಮಾಡಿ ಅಲ್ಲಿಡೋಂಗೆ ಇಲ್ಲ, ಅವಳು ಆಲೆ ನನಗೆ ನನಗೆ ಅಂತ ಹೇಳ್ತಾ ಇದ್ಲು. ಅವಳು ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಟ್ರೈ ಮಾಡಿ ಒಂದ್ಸಲಿ.